ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅರಣ್ಯಕಾಂಡದಲ್ಲಿ ಸುತೀಕ್ಷ್ಣನ ಅನುಮತಿಯನ್ನು ಪಡೆದು ರಾಮನು ಅಲ್ಲಿನ ಋಷ್ಯಾಶ್ರಮ ಸಮೂಹಗಳನ್ನು ಸುತ್ತಿ ನೋಡುವುದಕ್ಕಾಗಿ ಹೊರಟುದು ಎಂಬ ಎಂಟನೆಯ ಸರ್ಗಕ್ಕೆ ಸ್ವಾಗತ. ಶ್ರೀರಾಮಚಂದ್ರನು ಯಾವುದೇ ಋಷ್ಯಾಶ್ರಮದಲ್ಲಿ ಸುದೀರ್ಘ ಕಾಲ ಕಳೆಯುವುದಕ್ಕೆ ಇಚ್ಛಿಸುತ್ತಿರಲಿಲ್ಲ. ಆ ಸಂದರ್ಭದಲ್ಲಿ ಋಷಿಗಳಿಗೆ ಅವರ ತಪಸ್ಸಿಗೆ ತಪಶ್ಚರ್ಯೆಗೆ ಭಂಗವನ್ನು ಯಾರೇ ಉಂಟು ಮಾಡಿದರೂ, ಅವರು ಎಂತಹ ಮಾಯಾವಿಗಳೇ ಆದರೂ ಕೂಡಲೇ ಆತನು ಸಂಹರಿಸಿ ಬಿಡುತ್ತಾನೆ. ಆ ರೀತಿಯಾದ ಸಂಹಾರ ಕಾರ್ಯವು ತಮ್ಮ ಕಣ್ಣೆದುರಿಗೆ ನಡೆಯುತ್ತಿರುವುದನ್ನು ಆ ಋಷಿಗಳು ನೋಡಿ ಸಹಿಸಿಕೊಳ್ಳಲಾರದಷ್ಟು ಸೂಕ್ಷ್ಮ ಹೃದಯಗಳಾಗಿರುತ್ತಾರೆ. ಇದನ್ನು ಅರಿತಂತಹ ಶ್ರೀರಾಮನು ಎಲ್ಲಿಯೂ ತಾನು ದೀರ್ಘಕಾಲ ನಿಲ್ಲದೆ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಸಂಚರಿಸುವ ನಿರ್ಧಾರವನ್ನು ಮಾಡಿರುತ್ತಾನೆ. ರಾಮ ಲಕ್ಷ್ಮಣರು ಸುತೀಕ್ಷ್ಣನಿಂದ ಸತ್ಕೃತರಾಗಿ ಅಲ್ಲಿಯೇ ಆ ರಾತ್ರಿಯಲ್ಲಿ ಮಲಗಿದ್ದರು. ಬೆಳಗಾದ ಮೇಲೆ ರಾಮನು ಸಕಾಲಕ್ಕೆ ಎದ್ದು ಕಮಲದ ವಾಸನೆಯುಳ್ಳ ಶೀತಲವಾದ ನೀರಿನಲ್ಲಿ ಸೀತೆಯೊಡಗೂಡಿ ಸ್ನಾನಾದಿ ಕಾರ್ಯಗಳನ್ನು ತೀರಿಸಿಕೊಂಡು ಸಿದ್ಧನಾಗಿದ್ದನು. ಹೀಗೆ ಶುಚಿರ್ಭೂತರಾದ ಸೀತಾ ರಾಮ ಲಕ್ಷ್ಮಣರು ಮೂವರು ಆ ಋಷ್ಯಾಶ್ರಮದಲ್ಲಿ ಪ್ರಾತಃ ಕಾಲದಲ್ಲಿ ನಡೆಸಬೇಕಾದ ಅಗ್ನಿ ಕಾರ್ಯಗಳನ್ನು ಶಾಸ್ತ್ರೋಕ್ತವಾಗಿ ನಡೆಸಿ ದೇವದೇವನಾದ ಶ್ರೀಮನ್ನಾರಾಯಣನನ್ನು ಉಪಾಸನೆ ಮಾಡಿದರು. ಅಷ್ಟರಲ್ಲಿ ಚೆನ್ನಾಗಿ ಸೂರ್ಯೋದಯವಾಯಿತು. ಆಗ ಅವರೆಲ್ಲರೂ ಸುತೀಕ್ಷ್ಣ ಮಹಾಮುನಿಯ ಬಳಿಗೆ ಬಂದು ವಿನಯದಿಂದ ಆತನನ್ನು ಕುರಿತು, ಎಲೈ ಮಹಾತ್ಮನೇ, ಪೂಜ್ಯನಾದ ನಿನ್ನ ಸತ್ಕಾರದಿಂದ ನಾವು ಬಹಳ ಸಂತುಷ್ಟರಾದೆವು. ನಿನ್ನೆಯ ರಾತ್ರಿಯನ್ನು ಸುಖವಾಗಿ ಕಳೆದೆವು. ಮುಂದಿನ ಪ್ರಯಾಣಕ್ಕೆ ನಿನ್ನ ಅನುಜ್ಞೆಯನ್ನು ಕೇಳುವುದಕ್ಕಾಗಿ ಬಂದೆವು. ನಮ್ಮನ್ನು ಹಿಂಬಾಲಿಸಿ ಬಂದಿರುವ ಈ ಋಷಿಗಳು ಬಹಳವಾಗಿ ನಿರ್ಬಂಧಿಸುತ್ತಿರುವುದರಿಂದ ಈ ದಂಡಕಾರಣ್ಯದಲ್ಲಿರುವ ಪುಣ್ಯಶೀಲರಾದ ಋಷಿಗಳೆಲ್ಲರ ಆಶ್ರಮಗಳನ್ನು ನೋಡಿ ಬರಬೇಕೆಂದಿರುವೆವು. ಪರಮ ಧಾರ್ಮಿಕರಾಗಿಯೂ ತಪಸ್ವಿಗಳಾಗಿಯೂ ಜಿತೇಂದ್ರಿಯರಾಗಿಯೂ ಉರಿಯಿಲ್ಲದ ಕೆಂಡದಂತೆ ಹೊರಕ್ಕೆ ಕಾಣದ ಮಹಾ ಮಹಿಮೆಯುಳ್ಳವರಾಗಿಯೂ ಇರುವ ಈ ಮಹರ್ಷಿಗಳು ನಾವು ನಿನ್ನ ಅನುಜ್ಞೆಗಾಗಿಯೇ ಎದುರು ನೋಡುತ್ತಿರುವೆವು. ಸಾಧು ಸಹವಾಸವಿಲ್ಲದ ಕೆಟ್ಟ ರಾಜನು ದುಷ್ಕಾಲದಲ್ಲಿ ಹುಟ್ಟಿ ದುರ್ಮಾರ್ಗದಿಂದ ಹಣವನ್ನು ಸಂಪಾದಿಸಿ ಈ ಐಶ್ವರ್ಯವು ಹೆಚ್ಚಿದ ಹಾಗೆಲ್ಲ ಗರ್ವದಿಂದ ಕ್ರಮ ಕ್ರಮವಾಗಿ ಬೀಗುವಂತೆ ಈ ಸೂರ್ಯನು ತೀಕ್ಷ್ಣವಾದ ಕಾಂತಿಯನ್ನು ಪ್ರಸರಿಸಿ ಸಂತಾಪವನ್ನು ಉಂಟು ಮಾಡುವುದಕ್ಕೆ ಮೊದಲೇ ನಾವು ಪ್ರಯಾಣ ಮಾಡಬೇಕೆಂದಿರುವೆವು ಎಂದು ಹೇಳಿ ಆ ಮೂವರು ಋಷಿಯ ಪಾದಗಳಿಗೆ ನಮಸ್ಕರಿಸಿದರು. ಆಗ ಸುತೀಕ್ಷ್ಣನು ನಮಸ್ಕರಿಸುತ್ತಿರುವ ರಾಮಲಕ್ಷ್ಮಣರನ್ನೆತ್ತಿ ಪ್ರೀತಿಯಿಂದ ಅವರನ್ನು ಅಪ್ಪಿಕೊಂಡು, ವತ್ಸ, ರಾಮನೇ, ಲಕ್ಷ್ಮಣನನ್ನು ಛಾಯೆಯಂತೆ ಎಡಬಿಡದೆ ನಿನ್ನನ್ನು ಅನುವರ್ತಿಸುತ್ತಿರುವ ಈ ಸೀತೆಯನ್ನು ಕರೆದುಕೊಂಡು ಸುಖವಾಗಿ ಹೋಗಿ ಬಾ. ನಿನಗೆ ಮಾರ್ಗವು ನಿರುಪದ್ರವವಾಗಿ ಸಾಗಲಿ. ತಪಸ್ಸಿನಿಂದ ಆತ್ಮಧ್ಯಾನಪರರಾಗಿ ದಂಡಕಾರಣ್ಯದಲ್ಲಿರುವ ಋಷಿಗಳ ಆಶ್ರಮವೆಲ್ಲವನ್ನೂ ನೋಡಿ ಬಾ. ಆ ಆಶ್ರಮಗಳೆಲ್ಲವೂ ಬಹು ಮನೋಹರವಾಗಿರುವವು. ಅಲ್ಲಿನ ವನಗಳಲ್ಲಿ ಸಮೃದ್ಧವಾದ ಫಲಮೂಲಗಳು ತುಂಬಿರುವವು. ಅಲ್ಲಲ್ಲಿ ಪ್ರಶಸ್ತವಾದ ಮೃಗಗಳಿರುವವು. ಪಕ್ಷಿಗಳು ಪರಸ್ಪರ ವೈರವನ್ನು ಬಿಟ್ಟು ದಂಡ ಶಾಂತ ಸ್ವಭಾವದಿಂದ ಇರುವವು. ಅಲ್ಲಿನ ಮಡುಗಳು ಕೊಳಗಳು ಅರಳಿದ ತಾವರೆ ಹೂಗಳಿಂದ ತುಂಬಿ ತಿಳಿನೀರಿನಿಂದ ಅತಿ ಮನೋಹರವಾಗಿರುವವು. ನೋಡುವುದಕ್ಕೆ ಅತಿ ರಮಣೀಯವಾದ ಗಿರಿ ನದಿಗಳಿಂದಲೂ ನವಿಲುಗಳ ಕೇಕ ಧ್ವನಿಯಿಂದಲೂ ಮನೋಹರವಾದ ಅರಣ್ಯ ಪ್ರದೇಶಗಳು ಅನೇಕವಾಗಿರುವವು. ಅವೆಲ್ಲವನ್ನು ನೀವು ನೋಡಿ ಬರಬೇಕು. ವತ್ಸ ಲಕ್ಷ್ಮಣನೇ, ನೀನು ಹೋಗಿ ಬಾ. ರಾಮ, ಹೋಗಿ ಬರುವೆಯಾ? ಎಲೈ ವತ್ಸರೇ, ನೀವು ಮತ್ತೊಂದಾವರ್ತಿ ನಮ್ಮ ಆಶ್ರಮಕ್ಕೆ ತಪ್ಪದೆ ಬಂದು ಹೋಗಬೇಕು ಎಂದನು. ಇದನ್ನು ಕೇಳಿ ರಾಮನು ಹಾಗೆಯೇ ಆಗಲೆಂದೊಪ್ಪಿ ಲಕ್ಷ್ಮಣ ಸಹಿತನಾಗಿ ಆ ಋಷಿಗೆ ಪ್ರದಕ್ಷಿಣೆಯನ್ನು ಮಾಡಿ ಹೊರಡುವುದಕ್ಕೆ ಸಿದ್ಧನಾದನು. ಆಗ ಸೀತೆಯು ಆ ಸಹೋದರರಿಬ್ಬರಿಗೂ ಉತ್ತಮವಾದ ಎರಡು ಬತ್ತಳಿಕೆಗಳನ್ನು, ಎರಡು ಬಿಲ್ಲುಗಳನ್ನು, ಶುದ್ಧವಾದ ಎರಡು ಕತ್ತಿಗಳನ್ನು ತಂದುಕೊಟ್ಟಳು. ರಾಮ ಲಕ್ಷ್ಮಣರಿಬ್ಬರು ಆ ಬತ್ತಳಿಕೆಗಳನ್ನು ಹೆಗಲಿಗೆ ಕಟ್ಟಿಕೊಂಡು ಧನುಸ್ಸನ್ನು ಕೈಯಲ್ಲಿ ಹಿಡಿದು ಅದನ್ನು ಠಂಕಾರ ಮಾಡುತ್ತಾ ಆ ಆಶ್ರಮದಿಂದ ಹೊರಟರು. ಹೀಗೆ ಶ್ರೀಮಂತರಾಗಿಯೂ ತೇಜಸ್ವಿಗಳಾಗಿಯೂ ರೂಪಾತಿಶಯದಿಂದ ಮೆರೆಯುವವರಾಗಿಯೂ ಇರುವ ರಾಮ ಲಕ್ಷ್ಮಣರಿಬ್ಬರು ಸೀತೆಯನ್ನು ಕರೆದುಕೊಂಡು ಅಲ್ಲಿಂದ ಪ್ರಯಾಣ ಮಾಡಿದರು. ಇಲ್ಲಿಗೆ ಎಂಟನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.